ನಮೋ ನಮೋ ಜನನಿ ಸೌಖ್ಯ ಪ್ರದಾಯಿನಿ.
ಶುಭವಾಗಿ ಮೇಲೆ ಕೇಳು ಪ್ರಹ್ಲಾದ.
ಓಹೋ ಅಮ್ಮಯ್ಯ, ಭಯಭ್ರಾಂತಳಾಗಿ ಮುಖದಲ್ಲಿ ಏನೋ ಒಂದು ತೇಜಸ್ಸು ಕಳೆದುಕೊಂಡಂತೆ ಅತ್ಯಂತ ಸಡಗರದಿಂದ ಎನ್ನಡಿಗೆ ಬರಬೇಕಾದರೆ ನಿನ್ನ ಮನದ ಬೈಕೆ ದಾವುದಿರುವುದು. ತಕ್ಷಣ ತಡ ಮಾಡದೆ ನುಡಿ ಮಾತೆ ಲೋಕ ಪ್ರಖ್ಯಾತೆ.
ಕಂದ ಪ್ರಹ್ಲಾದ.
ಅಮ್ಮಯ್ಯ,
ತಾಯಿಯ ಮಾತನ್ನು ಕೇಳುವಿಯಾ?
ಕೇಳುವೆನು ತಾಯಿ.
ಕಂದ.
ಅಮ್ಮಯ್ಯ,
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಮಾತೆ.
ಬಾರೋ ಮುದ್ದು ಮಗನೇ, ಕೇಳೋ ಪ್ರಹ್ಲಾದನೇ, ತಾಯಿಯ ಮಾತು ಮೀರುವೇನು, ಕೇಳೋ ನುಡಿಯನ್ನು ಮಗನೇ, ತಾಯಿಯ ಮಾತನ್ನು.
ಚೆನ್ನಾಗಿ ಹೇಳು ಮಾತೆ.
ಪ್ರಹ್ಲಾದ.
ಅಮ್ಮಯ್ಯ,
ಬಾರೋ ಮುದ್ದು ಮಗನೇ, ಆ ಕೇಳೋ ಪ್ರಹ್ಲಾದನೇ, ತಾಯಿಯ ಮಾತು ಧಿಕ್ಕರಿಸುವೆ, ತಾಯಿಯ ಮಾತು ಧಿಕ್ಕರಿಸುವೆ, ಕೇಳೋ ನುಡಿಯನ್ನು ಮಗನೇ, ಕೇಳೋ ಮಾತನ್ನು. ಬಾರೋ ಮುದ್ದು ಮಗನೇ, ಕೇಳೋ ಪ್ರಹ್ಲಾದನೇ. ಆ
ಅಮ್ಮಯ್ಯ, ಚೆನ್ನಾಗಿ ಹೇಳು ಮಾತೆ.
ತಾಯಿಯ ದೇವರು, ತಂದೆ ದೈವವು ಎನ್ನುವುದೆಲ್ಲ ವೇದ ಪುರಾಣವು. ತಾಯಿಯ ದೇವರು, ತಂದೆ ದೈವವು ಎನ್ನುವುದೆಲ್ಲ ವೇದ ಪುರಾಣವು. ತಂದೆಯ ಮಾತು ಧಿಕ್ಕರಿಸುವೆ, ತಂದೆಯ ಮಾತನ್ನು ಧಿಕ್ಕರಿಸುವೆಯೇನು, ಕೇಳೋ ಮಾತನ್ನು ಮಗನೇ, ತಾಯಿಯ ನುಡಿಯನ್ನು. ಬಾರು ಮುದ್ದು ಮಗನೇ, ಆ ಕೇಳೋ ಯಾದಕ್ಕೆ? ಆ ಪ್ರಹ್ಲಾದ, ತಾಯಿಯೇ ದೇವರು, ತಂದೆ ದೈವವೆಂದು ವೇದ ಪುರಾಣಗಳು ಸಾರುತ್ತಿರುವವು.
ಅಮ್ಮಯ್ಯ, ಇಲ್ಲಂದವರ್ಯಾರು ಮಾತೆ?
ಪ್ರಹ್ಲಾದ, ತಂದೆಯ ಮಾತನ್ನು ಧಿಕ್ಕಾರ ಮಾಡಬೇಡ ಪುತ್ರ ಕೋಮಲಗಾತ್ರ.
ಅಮ್ಮಯ್ಯ, ಓಹೋ ಅಮ್ಮಯ್ಯ, ಹೇಳುವುದನ್ನು ಕೇಳು. ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಎನ್ನ ನುಡಿಯನು ಆಲಿಸು ಮಾತೆಯೇ, ಎನ್ನ ನುಡಿಯನು ಆಲಿಸು ಮಾತೆಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ. ಅಮ್ಮಯ್ಯ, ಹೇಳುವುದನ್ನು ಕೇಳು. ತಾಯಿ ತಂದೆಗಿಂತ ದೇವರುಂಟೆ, ತಂದೆ ತಾಯಿಗಿಂತ ದೇವರುಂಟೆ, ಧರ್ಮವ ಬಿಟ್ಟು ನಡೆವರುಂಟೆ, ಧರ್ಮವ ಬಿಟ್ಟು ನಡೆವರುಂಟೆ, ನಿಮ್ಮ ಪಾದ ಪೂಜೆಯ ಮರೆಯುವರುಂಟೆ, ನಿಮ್ಮ ಪಾದ ಪೂಜೆಯ ಮರೆಯುವರುಂಟೆ, ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಎನ್ನ ನುಡಿಯನ್ನು ಆಲಿಸು ಮಾತೆಯೇ, ಎನ್ನ ನುಡಿಯನ್ನು ಆಲಿಸು ಮಾತೆಯೇ, ಅಡೆದ ತಾಯಿಯೇ, ಅಡೆದ ತಾಯಿಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿ. ಓಹೋ ಜನನಿ,
ಪ್ರಹ್ಲಾದ,
ಈ ಜಗತ್ತಿನೊಳಗೆ ತಂದೆ ತಾಯಿಗಿಂತ ಬೇರೆ ದೇವರಿಲ್ಲ. ಜನ್ಮ ಕೊಟ್ಟವರು ಜಗದೀಶನಾದ ಜನಾರ್ದನಿಂತಲೂ ಆದವರು. ಮಾತೆ, ನೀನು ಅನುಮಾನ ಪಟ್ಟಂತೆ ನಾನು ಎಂದಿಗೂ ಧರ್ಮವನ್ನು ಬಿಟ್ಟು ಅಧರ್ಮದಿಂದ ನಡೆದುಕೊಂಡಿಲ್ಲ.
ಕಂದ,
ನಾನು ತಂದೆ ತಾಯಿರನ್ನು ದೇವರೆಂದೇ ಪೂಜಿಸುತ್ತಿರುವೆನು. ಅಂದ ಬಳಿಕ ನನ್ನ ಮೇಲೆ ಸಂಶಯ ತಾಯಿ ಸೌಖ್ಯ ಪ್ರದಾಯಿ.
ಪ್ರಹ್ಲಾದ,
ಅಮ್ಮಯ್ಯ,
ಪ್ರೀತಿಯ ಕಂದನೆ ನೀ ಕೇಳು ಮಗನೇ, ತಂದೆಯ ಮಾತು ಧಿಕ್ಕರಿಸುವೆ. ಪ್ರೀತಿಯ ಕಂದನೆ ನೀ ಕೇಳು ಮಗನೇ.
ಅಮ್ಮಯ್ಯ,
ದಯವಿಲ್ಲದ ಧರ್ಮ ಜಗದಲ್ಲಿ ನಿಲ್ಲದ, ಕಟುಕನ ಮನೆಯಲ್ಲಿ ಕರುಣೆಯ ಸಿಗದ, ಕಟುಕನ ಮನೆಯಲ್ಲಿ ಕರುಣೆಯ ಸಿಗದ, ಬೆಳೆಸಿದ ಮನೆಯಲ್ಲಿ ಬಾಂಧವ್ಯ ದೊರೆಯದು, ಬೆಳೆಸಿದ ಮನೆಯಲ್ಲಿ ಬಾಂಧವ್ಯ ದೊರೆಯದು. ಪ್ರೀತಿಯ ಕಂದನೆ ನೀ ಮಾತನು ಕೇಳು ಮಗನೇ. ಕಂದ ಪ್ರಹ್ಲಾದ,
ಅಮ್ಮಯ್ಯ,
ನಿನ್ನ ತಂದೆಯು ಒಂದೇ ಹಠವನ್ನು ಹಿಡಿದಿರುವನು. ಪುತ್ರ, ಲೋಕದಲ್ಲಿ ತಂದೆ ತಾಯಿಗಳ ಮಾತನ್ನು ಮೀರಿ ಅಪರಾಧಕ್ಕೆ ಗುರಿಯಾಗಬೇಡ.
ಅಮ್ಮಯ್ಯ,
ಮಗನೇ, ನಿನ್ನ ತಂದೆ ದೇವರೆಂದು ನೀನು ಪೂಜಿಸಬೇಕು, ಹರಿನಾಮ ಸ್ಮರಣೆಯನ್ನು ಬಿಡಬೇಕು.
ಅಮ್ಮಯ್ಯ,
ಕಂಡೆಯ ಪುತ್ರ ಕೋಮಲಗಾತ್ರ.
ಓಹೋ ಜನನಿ, ಇದು ಅಲ್ಲದೆ ಮತ್ತೆ ಹೇಳುವುದನ್ನು ಕೇಳು. 14 ಲೋಕ ಪರಿಪಾಲಕ, 14 ಲೋಕ ಪರಿಪಾಲಕ, ಹರಿಯ ದ್ವೇಷ ನಮಗೆ ಧರ್ಮ. ಹರಿಯ ದ್ವೇಷ ನಮಗೆ ಧರ್ಮ, ಬಿಡದೆ ಕಾಯುವನು ಬ್ರಹ್ಮಾಂಡ ನಾಯಕ, ಬಿಡದೆ ಕಾಯುವನು ಬ್ರಹ್ಮಾಂಡ ನಾಯಕ. ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿಯೇ, ಎನ್ನ ನುಡಿಯನು ಆಲಿಸು ಮಾತೆಯೇ, ಎನ್ನ ನುಡಿಯನು ಆಲಿಸು ಮಾತೆಯೇ, ಅಡೆದ ತಾಯೇ, ಅಡೆದ ತಾಯೇ, ಅಡೆದ ತಾಯಿಯೇ ಹಿರಣ್ಯನ ರಾಣಿ. ಓಹೋ ಪಡೆದ ಮಾತೆ.
ಯಮ್ನೂರ್ ಮೇಸ್ತ್ರಿ ಬರೋ ಹಿರಣ್ಯಕಶಿಪನ ಪಾತ್ರಕ್ಕೆ 1500 ರೂಪಾಯಿಗಳನ್ನು ಪ್ರೇಮಪೂರ್ವಕ ಯಾರು ಮಾಡಿರ್ತಾರೆ.
ಓಹೋ ಪಡೆದ ಮಾತೆ, ಇದ್ಯಾವ ನೀತೆ? ಒಬ್ಬರ ಸುಖಕ್ಕಾಗಿ ಇನ್ನೊಬ್ಬರನ್ನು ದೂರುವುದು ಇದು ನಿನಗೆ ನ್ಯಾಯವಾಗಿ ತೋರುವುದೇ ಮಾತೆ?
ಪ್ರಹ್ಲಾದ,
ಈ ಜಗತ್ತಿನೊಳಗೆ ತಂದೆ ತಾಯಿಗಿಂತ ದೇವರಿಲ್ಲ. ಜನ್ಮ ಕೊಟ್ಟವರು ಜನ್ಮ ಪಡೆದವರಿಗೆ ದೇವರು. ಆ ನಾರಾಯಣನು 14 ಲೋಕಗಳನ್ನು ತನ್ನ ಉದರದಲ್ಲಿ ಅಡಗಿಸಿಕೊಂಡಿರುವನು. ಅಂತ ಮಹಾಮಹಿಮನ ನಾಮಸ್ಮರಣೆಯಿಂದ ಪೂರ್ವ ಜನ್ಮದ ಪಾಪ ನಾಶವಾಗಿ ಪುಣ್ಯ ಪ್ರಾಪ್ತವಾಗುವುದು. ಮಾತೆ, ಅನೇಕ ಅನೇಕ ಋಷಿಪುಂಗರು ದೈವ ಭಕ್ತರು ಹರಿನಾಮಸ್ಮರಣೆಯಿಂದ ಪರಮ ಸಾಹಿತ್ಯ ಪದವಿಯನ್ನು ಹೊಂದಿರುವರು. ಆತನನ್ನು ದ್ವೇಷಿಸಿ ಈ ಬೋನದೊಳ್ ಜೀವದಿಂಬುಳಿದವರುಂಟೆ. ಮಾತೆ, ಶ್ರೀಹರಿಯು ಭಕ್ತ ರಕ್ಷಕ ದಯಾಸಾಗರ ಕರುಣಾ ಮೂರ್ತಿಯು ತಾಯಿ ಸೌಖ್ಯ ಪ್ರದಾಯಿ.
ಮಹಾರಾಣಿಯ ಹದಕಯಾದು
ಕಾಂತ,
ನೀನು ಪೋದ ಕಾರ್ಯವು ಏನಾಯಿತು? ಅಹೇ ಸುಂದರಿ, ನಿನ್ನ ಮುದ್ದು ಮಗನ ನಿನ್ನ ಮಾತಿಗೆ ಒಡಂಬಟ್ಟನೆ, ನಿನ್ನೋಳು ವಿಶ್ವಾಸಂ ತೊಟ್ಟನೆ, ಮೊಲೆ ಹಾಲು ಕುಡಿಸಿ ಸಾಕಿ ಸಲಹಿದ ಎತ್ತಮ್ಮನ ಮಾತು ಸತ್ಯವೆಂದು ಭಾವಿಸಿದನೆ. ಆಹೇ ಕಾಂತೆ, ಉತ್ತಮವಾದ ನೀತಿ ಗೀತೆಗಳನ್ನು ಪ್ರೀತಿಯಿಂದ ಆಲಿಸಿದನೆ.
ಕಾಂತ,
ಆಹೇ ಮಡದಿ ಶಿರೋಮಣಿ, ನೀನು ಹೋದ ಕಾರ್ಯವು ಫಲವಂದಿತೇ ಹೇಗೆ?
ಕಾಂತ,
ತಡ ಮಾಡದ ನುಡಿ ನುಡಿ ಮೋದ ಬಾಲೆ, ಸತ್ಯಗುಣ ಸುಶೀಲೆ.
ಕಾಂತ, ಹೋದ ಕಾರ್ಯವು ಏನಾಯಿತು ಕೈಯಾದು ಎಂದು ಕೇಳುತ್ತಿರುವೆಯಾ?
ಕಾಂತೆ, ಸಹಜವಾಗಿ ಕೇಳುತ್ತಿರುವೆನು ಸುಂದರಿ.
ಕಾಂತ, ಆ ವಿಚಾರವನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಪ್ರಾಣೇಶ್ವರ ಪ್ರಿಯ ಸುಂದರ ನಿನಗೇಕೆ ಕೋಪಾತುರ? ಪ್ರಾಣೇಶ್ವರ ಪ್ರಿಯ ಸುಂದರ ನಿನಗೇಕೆ ಕೋಪಾತುರ? ಏನರವನ ಹಸುಗೋಸಿನ ಪ್ರಾಣೇಶ್ವರ ಪ್ರಿಯ ಸುಂದರ ನಿನಗೇಕೆ ಕೋಪಾತುರ? ಕಾಂತ, ಚೆನ್ನಾಗಿ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ನಾ ಪಡೆದ ಮಗನಿವನು 14 ವರುಷವಿನ್ನು.
ಅಗ್ನಿದೇವನ್ ಕರ್ಕೊಂಬರಪ್ಪ ಮೆಲ್ಲಗ.
ನಾ ಪಡೆದ ಮಗನಿವನು 14 ವರುಷವಿನ್ನು. ಮುತ್ತಾದ ಮಾತಾಡಿ ನನ್ನ ಮನವ ಗೆಲಿದವನು. ಮುತ್ತಾದ ಮಾತಾಡಿ ನನ್ನ ಮನವ ಗೆಲಿದವನು. ಹರಿಯಲುವನು ಹೊಟಗೈವನು.
ಅಹೇ ಸುಂದರಿ,
ಸುಂದರ,
ನಿನ್ನ ಮುದ್ದು ಮಗನು ಹರಿಯೆಂದು ಗೈಯುತ್ತಿರುವನೆಂದು ಹೇಳ್ತಿರುವಲ್ಲ, ಹಾಗಾದರೆ ನೀನು ಹೋಗಿ ಅವನಿಗೆ ಎಂಥ ಮಾತುಗಳನ್ನು ಬುದ್ಧಿ ಹೇಳಿ ಬರ್ತೀಯ?
ಹೌದು ಕಾಂತ. ಕಾಂತ, ಪ್ರಹ್ಲಾದನಿಗೆ ಬುದ್ಧಿ ಹೇಳಿದರೆ ಕೇಳುವ ವಯಸ್ಸು ಅವನಿಗಿನ್ನೂ ಬಂದಿಲ್ಲ ಕಾಂತ.
ಕಾಂತೆ, ಅಹೇ ಸುಂದರಿ, ಎತ್ತ ತಾಯಿಯಾದ ನೀನು ಹೇಳಿದರೆ ಅವನು ನಿನ್ನ ನುಡಿಯನ್ನು ಕೇಳುತ್ತಿರುವನೆಂದು ಓದಿಯಲ್ಲ ಸುಂದರಿ.
ಕಾಂತ, ಸುಂದರ, ಮಕ್ಕಳು ತಪ್ಪು ಮಾಡಿದರೆ ಕ್ಷಮಿಸುವುದು ತಂದೆ ತಾಯಿಗಳಾದ ನಮ್ಮ ಕರ್ತವ್ಯವಲ್ಲವೇ ಕಾಂತ?
ಸುಂದರಿ, ಮಕ್ಕಳು ತಪ್ಪು ಮಾಡಿದರೆ ಕ್ಷಮಿಸುವುದು ತಂದೆ ತಾಯಿ ಆದವರ ಇಬ್ಬರ ಕರ್ತವ್ಯ. ಅಯೇ ಸುಂದರಿ, ತಂದೆ ತಾಯಿಯ ಮಾತನ್ನು ಕೇಳುವುದು ಮಗನಾದ ಪ್ರಹ್ಲಾದ ಕುಮಾರನ ಕರ್ತವ್ಯ ಅಲ್ಲವೇನು ಸುಂದರಿ?
ಸುಂದರ, ಹರಿಯಲುವನ ಹಠಗೈವನ ನಿನ್ನ ಕೋಪ ಬೇಡ ತಾಪ ಕಾಂತ. ಪ್ರಾಣೇಶ್ವರ ಪ್ರಿಯ ಸುಂದರ ನಿನಗೇಕೆ ಕೋಪಾತುರ?
ಏಲಳೆಯದ ಹೊಸಗೋಸಿನ ಮೇಲೇಕೆ ನಿನ ಭೀಕರ? ಪ್ರಾಣೇಶ್ವರ ಪ್ರಿಯ ಸುಂದರ, ನಿನಗೇಕೆ ಕೋಪಾತುರ? ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ,
ಏತಕ್ಕೆ ನಿನಗೆ ಇಷ್ಟೊಂದು ಕೋಪ?
ಅಹೇ ಸುಂದರಿ, ನಮ್ಮ ಪುತ್ರನು ನನ್ನ ವೈರ್ಯಾದ ಆರ್ಯ ನಾಮಸ್ಮರಣೆ ಮಾಡುವುದಕ್ಕೆ.
ಸುಂದರ, ಕಾಂತ, ನಾವು ಪಡೆದ ಮಗನವನು, ಅವನಿಗಿನ್ನೂ 14ನೇ ವರ್ಷವು.
ಕಾಂತೆ,
ಕಾಂತ, ಪ್ರಹ್ಲಾದನಿಗೆ ಬುದ್ಧಿ ಹೇಳಿದರೆ ಕೇಳುವ ವಯಸ್ಸು ಅವನಿಗಿನ್ನೂ ಬಂದಿಲ್ಲ.
ಕಾಂತೆ,
ಕಾಂತ, ಪ್ರಹ್ಲಾದರನ್ನ ಕ್ಷಮಿಸಿಬಿಡು ಎನ್ನ ಮಾತನ್ನು ಕೇಳು ಕಾಂತ ಗುಣವಂತ.
ಕಾಂತೆ, ಅಹೇ ಜಡ ಜಾಂಬುಕಿ, ಇವನು ನಮ್ಮ ಮಗನಲ್ಲ, ಜನ್ಮ ಜನ್ಮದ ಜಾತ ಶತ್ರುವು. ಅಯೇ ಸುಂದರಿ, ನಮ್ಮನ್ನು ಗರ್ಜಿಸುವುದಕ್ಕೆ ಯಾವುದೋ ಮಾಯವೋ ನಮ್ಮ ಪುತ್ರನಾಗಿ ಜನಿಸಿ ಬಂದಿದೆ. ಅಹೇ ಕಾಂತೆ, ಇವನು ಸಾಮಾನ್ಯದವನಲ್ಲ.
ಕಾಂತ,
ನನ್ನ ತಮ್ಮನನ್ನು ಕೊಂದ ಹಂದಿಯಂತೆ ಇವನು ಯಾವ ಉದ್ದೇಶದಿಂದ ನಿನ್ನ ಗರ್ಭದಲ್ಲಿ ಜನಿಸಿರುವನೋ ಏನು? ಅಯೇ ಸುಂದರಿ, ಇವನನ್ನು ಹೀಗೆ ಬಿಟ್ಟರೆ ಇವನು ತಂದೆಯ ಮಗನನ್ನು ಕೊಂದನೆಂದು.
ಸುಂದರ,
ಅಹೇ ಮಡದಿ ಶಿರೋಮಣಿ, ಆದ ಕಾರಣ ಅಗ್ನಿಯಂ ಕರೆಸಿ ಇವನಿಗೆ ದಗ್ಧಂ ಗೈಸಿ ಆಹುತಿಯಂ ಕೊಟ್ಟು ಬಿಡುವೆ.
ಕಾಂತ,
ನೀನು ಮಗನ ಮೇಲೆ ಮಮತೆಯನ್ನು ಮರಿನಾರಿ ಮದನ ಕಟಾರಿ ಹಿಡಿಹಿಡಿರಿ ನಮ್ಮರ ಮಂದಕ್ಕಿದಾರಿ.
ಅಗ್ನಿದೇವ ಕರ್ಕಂಬರಪ್ಪ ಕರ್ಕಂಬರೇ.
ಸಾರಥಿ
ಗೋಪದೆ.
ಜಾಗ್ರತೆಯಿಂದ ಅಗ್ನಿದೇವನಿರುವ ಸ್ಥಳಕ್ಕೆ ಹೋಗಿ ಪಡವಿಗೆ ಬಡಿಯ ನಾದ ಹಿರಣ್ಯಕಶಿಪ ಮಹಾರಾಜನು ಶೀಘ್ರದಿಂದ ಅಗ್ನಿದೇವನನ್ನು ಬರ ಹೇಳಿದನೆಂದು ಅಗ್ನಿದೇವನಿಗೆ ಹೇಳಿ ಕರೆತರುವಂತನಾಗು ಸಾರಥಿ. ಹೋಗು ನೀ ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ. ಅಗ್ನಿದೇವ, ಅಗ್ನಿದೇವ. ಕರ್ಕೊಂಬರಪ್ಪ ಅಗ್ನಿದೇವನ.
ದಯವಿಟ್ಟು ಪಾತ್ರನ ಬೇಗನೆ ಕಳಿಸ್ರಪ್ಪ.
ಬಾಳ ಮಕ್ಕಳಿಂದ ಬಲು ಬ್ಯಾಸರ, ಬಾಳ ಮಕ್ಕಳಿಂದ ಬಲು ಬ್ಯಾಸರ. ಮುಂಜಾನಿಂದ ಸಂಜೆ ತನಕ ತಿಂದ ತಿಂತವ, ರಾತ್ರಿ ಎಲ್ಲ ನಿಂದೆ ಇಲ್ಲ ಗೋಳಾಡ್ತವ. ಮುಂಜಾನಿಂದ ಸಂಜೆ ತನಕ ತಿಂದ ತಿಂತವ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಗೋಳಾಡ್ಸ್ತವ. ನಾನೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ಬಲು ಬ್ಯಾಸರ, ಬಾಳ ಮಕ್ಕಳಿಂದ ಬಲು ಬ್ಯಾಸರ. ಪುಟ್ಟಗಟ್ಟ ರೊಟ್ಟೆ ಸಟ್ಟ ಖಾಲಿ ಮಾಡ್ತವ, ರಾತ್ರಿ ಎಲ್ಲ ಟಿವಿ ನೋಡಿ ಗೋಳಾಡಿಸ್ತವ. ಪುಟ್ಟಗಟ್ಟ ರೊಟ್ಟೆ ಸಟ್ಟ ಖಾಲಿ ಮಾಡ್ತವ, ರಾತ್ರಿ ಎಲ್ಲ ಟಿವಿ ನೋಡಿ ಗೋಳಾಡಿಸ್ತವ. ನಾನೆಂಗ ಮಾಡಲವ್ವ ಸಂಸಾರ, ಬಾಳ ಮಕ್ಕಳಿಂದ ಬಲು ಬ್ಯಾಸರ, ಬಾಳ ಮಕ್ಕಳಿಂದ ಬಲು ಬ್ಯಾಸರ. ಚಲ.
ಬಳಿರ್ಯಲೈ ಮನ್ನವ.
ದೇವ.
ಶುಭ್ರಭ್ರದೋಳು ಈ ರಾಜಿಸುವ ಸುಮಾಗ್ರಕ್ಕೆ ಯಾವತ್ತು ವೈರಿ ಗರ್ಭವೋ ವಿಭಾಗವಾಯಿತು.
ಬಲೇ.
ಕರದೋಳು ತಳ ತಳನೆ ಒಡೆಯುವ ಸುವರ್ಣದಂತಿರುವ ಕೃಪಾಣವಂ ಕಂಡು ಜಡದ ಮತಿಗಳು ಜಡದಿಯೋಳು ಅಡಗಿಕೊಂಡರು. ಇಂಥ ವೀರಾದಿ ವೀರನು ಈ ಪಡಿವಿಯೋಳು ಬಲಡ್ಡನ ಮುಂಭಾಗದೋಳು ನೊಡು ನೊಡುಗುತ್ತಾ ಎನ್ನ ಹಡಿದಾವರಿಯಂ ಪಿಡಿದು ಪಾಲರೆ ತಾವುದಾರೆಂದು ಕಡು ಧೈರ್ಯದಿಂದ ಮಾತನಾಡಿಸುವ ನೀನು ದಾವನು ನಲ್ವೇ?
ಓ ದೇವ, ನಾವುದಾರಂದರೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ದಿಟ್ಟ ಸಾರದೆಂದು ಕರೆಯುತ್ತಾರೆ ದೇವ. ಏ ಕಂಡವರ ವೇಗದಮ್ಮ ನಾಮಾಂಕಿತವ.
ಬಳಿರ್ಯಲೈ ಸಾರಥಿ, ನಾವುದಾರೆಂದರೆ
ತಾರು ದೇವ.
ಕಾಂಚನ ಕಿರೀಟ ಮಣಿಮಯ ವೀರಾಜಿತ ಎನ್ನ ವಕ್ತ ರೂಪ ಲಾವಣ್ಯದ ಸೂರ್ಯನ ಕಾಂತಿಯು ಕಂದಿ ಕುಂದಿ ಕಪ್ಪಾಯಿತು.
ಬಲೇ.
ಎಲಾ ಸಾರಥಿ.
ಬೋಬಲೇ.
ಸೌಜನ್ಯನಂತೆ ಗರ್ಜಿಸಿದರೆ ಮೂರ್ ಜಗವು ತಳ್ಳನಗೊಂಡು ಧರಣಿ ಪಾಲರು ಅನ್ನಪಾನಾದಿಗಳನ್ನು ಬಿಟ್ಟು ಕಡುಮೂರ್ಖರಾದರು.
ಬಲೇ.
ಮೂರ್ಜಿತ ಪ್ರಬಲ ವೀರರಾದ ನಿರ್ಜೇಂದ್ರನ ವಾರ್ಜಿತ ಧನವನ್ನು ಅರ್ಜಿಸಿ ನಿರ್ಜೀವಿಯಾಗಿ ಕುಳಿತುಕೊಂಡನು.
ಬಲೇ.
ಕಾಲು ಗೆಜ್ಜೆಯ ಗಣರವಸಕ್ಕೆ ಅಷ್ಟ ದಿಗ್ಗಜಗಳು ಕಿರ್
ಬಲೇ.
ಸೃಷ್ಟಿಯೋಳು ಮೆರೆಯುವ ವೈರಿಗಳಂ ಸದೆ ಬಡಿದು ಅವ್ರ ನಂ ಬಾಧಿಸಿ ಅವ್ರ ನಂ ಭೇದಿಸಿ ಅವರ ಪಕ್ಕೆ ಎಲುಬುಗಳು ಕಿತ್ತು ಬಿಡುವೆ.
ಶಬಾಷ್.
ಎಲ್ಲ ಸಾರಥಿ.
ಗೋಪದೇ.
ಅಷ್ಟ ದಿಕ್ಪಾಲಕರೋಳು ಶ್ರೇಷ್ಠನೆಂದು ಮೆರೆಯುವ ಪಾವಕ, ಪವನ, ಸುರ, ಪ್ರಕಾಶ, ವೈಶ್ವಾನರ, ದಾನ ಮುಂತಾದ ಹೆಸರುಗಳಿಂದ ಕರೆಸಿಕೊಳ್ಳುವ ಧನರಿದ್ಯ ಪ್ರವೀಣ ಅಗ್ನಿದೇವ ಮಹಾವೀರನೆಂದು ಅಡಿಗಡಿಗೆ ಬಿಡದಂತೆ ಜಯ ವೀರ್ಯ ಮೊದಲೇ ಸಾಧ್ಯ.
ಅಗ್ನಿದೇವ ಮಹಾರಾಯರು ತಾವಾದರೆ ಶ್ರೀ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವಾ? ದಿವ್ಯ ಪ್ರಭಾವ.
ಬಳಿರ್ರೆಯಲೈ ಸಾರಥಿ.
ಭೂಪದೇ.
ಈ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿಯ?
ಹೌದು ದೇವ.
ಅಸುರ ಕುಲವೀರನಾದ ಹಿರಣ್ಯಕಶ್ಯಪನು ಶೀಘ್ರದಿಂದ ಕರೆಸಿದ ಕಾರಣ ಬರೋಣವಾಯಿತು ಸಾರಥಿ.
ಒಳ್ಳೇದು ಭೂಪದೇ, ಮುಂದೇನು ಸಂಗತಿ?
ಬಳಿ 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 ಎಲೈ ಸಾರಥಿ.
ಭೂಪದೇ.
ತಡ ಮಾಡದ ಈರಣ್ಯ ನಗರ ಪುರದಡಿಗೆ ಸೂಟಿಯಿಂದ ರಥವನ್ನು ಬಿಡುವಂತನಾದ ಸಾರಥಿ, ಅತಿ ಜಾಗೃತಿ.
ಸಂಶಯದಂತಾಗಲಿ ದೇವ.
ನಮೋ ನಮೋ ದಾನವೇಂದ್ರ.
ದೀರ್ಘಾಯುಷ್ಯಮಸ್ತು. ಮೇಲೆ ಕೇಳು ಅಗ್ನಿದೇವನೇ, ವೀರಾದಿ ವೀರನೇ.
ಓಹೋ ದಾನವ ಕುಲ ಶ್ರೇಷ್ಠ ರಾಜನೇ, ಎನ್ನನ್ನು ಅತ್ಯಂತ ಸಡಗರದಿಂದ ಈ ಅರಮನೆಗೆ ಕರೆಸಿದ ಕಾರಣವೇನು? ಎನ್ನಿಂದ ಆಗುವಂತ ಮಹಾಕಾರ್ಯ ದಾವದಿರುವುದು?
ಅಂತ ಕಾರ್ಯವಿರೋದು ಅಗ್ನಿದೇವನೇ.
ಓ ರಾಜರೇ.
ಅವೋ ಅಗ್ನಿದೇವನೇ.
ಓಹೋ ದಾನವೇಂದ್ರರೇ.
ದಾನವೇ.
ಓಹೋ ರಾಜರೇ.
ಅವೋ ಅಗ್ನಿದೇವನೇ.
ಕಯಾದು ಕಯಾದು.
ಅವೋ ಅಗ್ನಿದೇವನೇ.
ಓಹೋ ರಾಜರೇ.
ನಿನ್ನನ್ನು ಅತ್ಯಂತ ಸಡಗರದಿಂದ ಕರೆಸಿದ ಕಾರಣವೇನೆಂದ್ರೆ,
ಏನು ರಾಜ್ಯ?
ಪಿತೃದ್ರೋಹಿಯಾದ ಪ್ರಹ್ಲಾದ ಕುಮಾರನನ್ನು ಸುಟ್ಟ ಸೂರ್ಯ ಕಾಯ್ದು ಡರ್ರನಡೆಗೆ ನಿನ್ನ ದಾಹವನ್ನು ಇಂಗಿಸಿಕೋ.
ಹೌದಾ ರಾಜ್ಯ?
ಅವೋ ಅಗ್ನಿದೇವನೇ.
ಓಹೋ ರಾಜರೇ.
ಆಗ ನಿನಗೆ ಹೊಟ್ಟೆ ತುಂಬುವುದು, ನನಗೆ ಸಂತೋಷ ಉಂಟಾಗುವುದು. ಎಷ್ಟು ಕಾರ್ಯವು ನೀನು ನನಗೆ ನಡೆಸಿಕೊಡುವ ತಾಶ ಮಾಡುವಾಗ ಅವನನ್ನು ಸರ್ವನಾಶ.
ಓಹೋ ದಾನವ ಕುಲ ಸಾರ್ವಭೌಮನೇ.
ಎಲೈ ಅಗ್ನಿದೇವನೇ.
ಇದು ಏನು ನಿನ್ನ ಆಲೋಚನೆ?
ಎಂತ ಆಲೋಚನೆ ಇರೋದು ಅಗ್ನಿದೇವನೇ?
ಹಸು ಕಂದ ಮಗಳನ್ನು ಪಶುಪಾಲಕನ ಸರಿ ಸಮಾನವೆಂದು ವೇದಶಾಸ್ತ್ರವು ಸಾರುವುದು.
ಅದು ನನಗೆ ತಿಳಿದಿರಲ್ಲ ಈ ಭ್ರಷ್ಟ.
ಶಿಶುಹತ್ಯೆ, ಗೋಹತ್ಯೆ, ಬ್ರಾಹ್ಮಣ ಹತ್ಯೆ, ಈ ಮೂರು ಹತ್ಯೆಗೈದರೆ ಇಹ ಪರದೋಳ್ ಮುಕ್ತಿ ಸಾಧನವಿಲ್ಲ. ಇನ್ನು ಮುಂದೆ ನಾವು ಅತಿಥಿಗಳಾಗಿ ಈ ಭೂಮಿಯ ಮೇಲೆ ಹೊರಳಾಡುವುದು ಸಾಕಿನ್ನು. ಶಿಶುಹತ್ಯೆಗೈದು ಮತ್ತೆ ಯಾವ ಘೋರ ನರಕಕ್ಕೆ ಈಡಾಗಲಿ. ಔಹೋ ದಾನವೇಂದ್ರರೇ.
ಎಲೈ ಅಗ್ನಿದೇವನೇ,
ಓ ಧನವೇಂದ್ರರೇ,
ಅಗ್ನಿದೇವನೇ,
ಮಗನನ್ನು ಕೊಲ್ಲುವಷ್ಟು ಹವಿದೇನಾಗಬೇಡ. ಕಳೆದುಕೊಂಡು ಹುಡುಕುವುದು, ಆಮೇಲೆ ದುಃಖಿಸುವುದು. ಈಗಲೇ ಸರಿಯಾದ ಆಲೋಚನೆ ಮಾಡು. ಅವು ರಾಜರೇ,
ಓ ಅಗ್ನಿದೇವನೇ,
ಇಂಥ ನೀಚ ಕೃತ್ಯವಂಗೈವದಕ್ಕೆ ಎಲ್ಲಿಂದ ಸರ್ವತಾಗದು? ಬೇರೆ ಯಾವುದಾದರ ಕಾರ್ಯವಿದ್ದರೆ ಹೇಳು, ತಕ್ಷಣದಿ ತಡ ಮಾಡಿ ನೆರವೇರಿಸಿಕೊಡುವೆ. ದಾನವ ಶ್ರೇಷ್ಠನೇ, ಮಾಡಿ ನೋಡು ಆಲೋಚನೆ.
ಅಷ್ಟ ದಿಕ್ಪಾಲಕರೆಂಬ ಭ್ರಷ್ಟರು ಒಬ್ಬನಾದ ಸಪ್ತ ನಾಲಿಗುಳ್ಳ ಅಗ್ನಿ ಎಂಬ ಭ್ರಷ್ಟ.
ಓ ರಾಜ,
ಥೂ, ಪರಮ ಪಾಪಿಷ್ಟ, ನನ್ನ ಆಜ್ಞೆ ಮೀರಿ ನಡೆದರೆ ನಿನ್ನ ಕೈ ಕಾಲುಗಳಂ ಬಿಡಿದು ಪಟ್ಪಟನೆ ಮುರಿದಿಟ್ಟು ನಮ್ಮಯ ಕಾರಾಗೃಹ ನಿನ್ನ ಬಂಧಿಸುವೆ.
ಹೌದಾ ರಾಜ?
ಎಲೈ ದಾನವೇ, ನಿನಗೆ ಇಷ್ಟೊಂದು ಗರ್ವವೇ? ನನ್ನ ಮಾತಿಗೆ ಪ್ರತ್ಯುತ್ತರಂ ಕೊಡದೆ ಹೋಗಿವೆಯೋ ಇಲ್ಲವೇ? ಎನ್ನ ಮಾತಿಗೆ ಪ್ರತ್ಯುತ್ತರಂ ಕೊಡದೆ ಹೋಗಿವ ಮೂರ್ಖ, ಮಾಡದಿರನ್ನೋ ತರ್ಕ.
ಅಹೋ ಈರಣ್ಯಪುರದ ನಗರದ ಒಡೆಯನೇ,
ಎಲೈ ಅಗ್ನಿದೇವನೇ,
ಶಾಂತನಾಗು ಬೇಗನೆ. ನಿನ್ನ ಮಾತಿಗೆ ಪ್ರತಿ ಉತ್ತರ ಉಂಟೆ, ತಕ್ಷಣದಿ ನೆರವೇರಿಸಿಕೊಡುವೆ. ಬಳಿ ಬಳಿ ಎಲೈ ಸಾರಥಿ,
ಭೂಪತಿ,
ದೇವತೆಗಳ ಗೆದ್ದೆನೆಂಬ ಇವನಿಗೆ ಮಹಾಗರ್ವವು. ಶ್ರೀಹರಿಯ ಸಂಕಲ್ಪದಂತೆ ಅದು ಏನು ನಡೆಯಬೇಕೋ ತಾನಾಗೆ ನಡೆಯುವುದು. ನಾ ಇನ್ನು ಹೋಗಿ ಬರುವೆನು ರಾಜ ರವಿ ಕೋಟೆ ತೇಜ.
ಜಾಗ್ರತೆಯಿಂದ ಹೋಗಿ ಬರುವಂತನಾಗುದಾನ.
ಧಾ ತಕ್ಕ ಧಾ ತಕ್ಕ ಧಾ ತಕ್ಕ ಧಾ. ಧಾ ಧಾ ಧಾ. ಧಾ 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 ಧಾ.